Hi hello friends, ಈ ತರಕಾರಿ ನಂಗೆ ಬೇಯಿಸ್ಕೊಂಡು ತಿನ್ಬಿಡೋಣ ಅನಿಸ್ತೈತೆ. ಇವಾಗ ಸ್ವಲ್ಪ ತಣ್ಣು ಕೂಲಾಗಿರ್ತೈತಿ ಇದು ಹಚ್ಕೊಂಡ್ರೆ. ಇರೋದೇ ನಾಲ್ಕು ಕೂದಲು ಬಡ್ದಿದ್ರೆ ಬಳಿತಾ ಇದ್ದೀನಿ. ಮಕ್ಕ ನೋಡಿ ಕರಿ ತಿಮ್ಮಿ ಆಗಿದ್ದೀನಿ. ನನ್ನ ನನಗೆ ನೋಡೋಕ್ಕಾಗ್ತಿಲ್ಲ ಇವಾಗ ಏನೋ ಅದೇ ಮಕ್ಕಳು ಬರಿ ನೋಡೋದು ಅಷ್ಟೇ, ಎದ್ದು ಓಡಾಡ್ತಾರೆ. ಇರೋದೇ ಬಗ್ಗೆ ಬಿಳಿ ಕೂದಲು ನನಗೆ. ಈ ಹಿಂಗೆ ವಿಕಾರಗಳೇ ಅಂತ ನನ್ನ ಮಗ ಓಡಬೇಡು. Hi hello friends, welcome back to my channel. ಎಲ್ಲ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ನಾನು ಅನ್ಕೊಂಡಿದ್ದೀನಿ. ಯಾರೆಲ್ಲ ಚಾನಲ್ ನೋಡ್ತೀರಾ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬೇಗ ವಿಡಿಯೋದಲ್ಲಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತು ಫಸ್ಟು ಏನು ಕೆಲಸ ಮಾಡ್ತೀನಿ ಅಂದರೆ ಏನು ಮಾಡ್ತೀನೋ ಬಿಡ್ತೀನಿ, ತಲೆಗೆ ಎಣ್ಣೆ ಹಾಕೋಬೇಕು. ಕಣ್ಣೂರಿ ಯಾಕೋ ಜಾಸ್ತಿ ಹೀಟ್ ಆಗಿಬಿಟ್ಟಿದೆ. ಮೊನ್ನೆ ಊರಿಗೆ ಹೋದಾಗ ಚಿಕನ್ ಮಟನ್ ತಿಂದು, ಮೊನ್ನೆ ಎಲ್ಲ ಮೀನು ತಿಂದು ಸಾಕಾಗೋಗಿದೆ ಎಲ್ಲ. ಇವಾಗ ಏನಾದರೂ ನೋಡಿದ್ರೆ ವಾಕಕ್ಕೆ ಬರಂಗಾಗೈತೆ. ಏನೋ ತಿನ್ಲಾರ್ದೇನೆ ಹಸಿ ತರಕಾರಿನ ಹಂಗೆ ಬೇಯಿಸ್ಕೊಂಡು ತಿನ್ಬಿಡೋಣ ಅನಿಸ್ತೈತೆ. ಇವಾಗ ಅದಕ್ಕೆ ಏನು ಮಾಡ್ತಿಲ್ಲ. ಬೆಳಗ್ಗೆ ಟೊಮೆಟೊ ಗೊಜ್ಜು ಮಾಡಿದ್ದೆ ನಿನ್ನೆ ರಾತ್ರಿ. ಏನಪ್ಪ ಈ ಬಿಸಿಲಲ್ಲೂ ಕೂಡ ಸಾಲದು ಅಂದ್ಬಿಟ್ಟು ನುಗ್ಗೆಕಾಯಿ ಸೊಪ್ಪು ತೊಗೊಂಡು ಸಾರು ಮಾಡಿದ್ದೆ. ಹೀಟಾಗ್ಬಿಟ್ಟಿದೆ. ಅದಕ್ಕೆ ಫಸ್ಟ್ ತಲೆಗೆ ಎಣ್ಣೆ ಇಕ್ಕೋಬೇಕು. ಇದು ಬೇರ್ದು ಸ್ವಲ್ಪ ತಣ್ಣು ಕೂಲಾಗಿರ್ತೈತಿ ಇದು ಹಚ್ಕೊಂಡ್ರೆ. ಸ್ವಲ್ಪ ಯಾರಾದರೂ ಹಚ್ಕೊಳ್ಳೋರಿದ್ರೆ ಟ್ರೈ ಮಾಡಿ ನೋಡಿ, ಚೆನ್ನಾಗಿರುತ್ತೆ. ಇವಾಗ ನನಗೆ ಸ್ವಲ್ಪ ಸ್ವಲ್ಪ ಕೂದಲೇ ತೆಗೆದು ತೆಗೆದು ಸೀಳೆ ಹಚ್ಚೋಷ್ಟು ಟೈಮ್ ಇಲ್ಲ. ಇರೋದ್ರಾಗೆ ದಬ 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 ಅಂತ ಹಚ್ಕೊಂಡು ಕೆಲಸ ಮಾಡ್ಕೊಳ್ಳೋದು. ಗುಂಡಣ್ಣ ಮಲ್ಕೊಂಡವನೆ, ಸಣ್ಣ ಗುಂಡಣ್ಣ. ದೊಡ್ಡ ಗುಂಡಣ್ಣ ಕೆಲ್ಸಕ್ಕೆ ಹೋಗಿದ್ದಾನೆ. ಅಂದರೆ ನಮ್ಮ ಮನೆಯವರು ಅವ್ರಿಗೆ ಚಿಕ್ಕ ವಯಸ್ಸಿಂದ ಎಲ್ಲರೂ ಗುಂಡ ಗುಂಡ ಅನ್ನೋದು. ಊರಿಗೆ ಹೋಗ್ಬಿಟ್ಟು ಗುರು ಅಂದರೆ ಬೇಗ ಯಾರು ಇದು ಮಾಡಲ್ಲ. ಅದೇ ಗುಂಡಣ್ಣ ಅಂತಂದ್ರಿ ಬೇಗ ಹೇಳ್ತಾರೆ, ಎಲ್ಲರೂ ಗುಂಡ ಗುಂಡ ಅಂತಲೇ ಕರೆಯೋದು. ನಮ್ಮ ಚಿಕ್ಕ ಗುಂಡ ಮಲಗಿದ್ದಾನೆ. ಫಸ್ಟು ಎಣ್ಣೆ ಹಚ್ಚಿ, ಈ ಬಿಸಿಲಿಗೆ ಯಾರಾದರೂ ಇರಲಿ ಫಸ್ಟು ತಲೆ ಎಣ್ಣೆ ಇಕ್ಕಿ. ಕೂದಲು ಅಷ್ಟೇ ತುಂಬ ಡ್ರೈ ಆಗುತ್ತೆ, ಎಣ್ಣೆ ಇಕ್ಕಿದ್ರೆ ಸ್ವಲ್ಪ ಚೆನ್ನಾಗಿರುತ್ತೆ. ನಾವು ಆ ಶಾಂಪು ಈ ಶಾಂಪು ಹಾಕೊಂಡು ಉಜ್ಕೊತಾ ಇರ್ತೀವಿ. ಅದ್ರಲ್ಲಿ ಬೇರೆ ಊರಿಗೆ ಹೋಗ್ತೀನಲ್ವ, ಊರಲ್ಲಿ ಕೂಡ ಒಂಥರ ಶಾಂಪು ಯಾವ ಸಿಗುತ್ತೆ ಹಚ್ಕೊಳ್ಳೋದು, ಯಾವ ಶಾಂಪು ಯಾವ ಸೋಪ್ ಸಿಗುತ್ತೆ ಹಚ್ಕೊಳ್ಳೋದನ್ನೇ. ಇಲ್ಲಿಂದ ಏನೂ ತಗೊಂಡೋಗಲ್ಲ. ಇರೋದೇ ನಾಲ್ಕು ಕೂದಲು ಬಳ್ದಿದ ಮೇಲೆ ಬಳಿತಾ ಇದ್ದೀನಿ. ತಮಾಷೆ ಅಲ್ಲ ಫ್ರೆಂಡ್ಸ್, ನಿಜವಾಗ್ಲೂ ಈ ಬಿಸಿಲಿಗೆ ತಡಿಯೋಕ್ಕೆ ಆಯ್ತಾ ಇಲ್ಲ. ಮಕ್ಕ ನೋಡಿ ಕರಿತಿಮ್ಮಿ ಆಗಿದ್ದೀನಿ ಊರಿಗೆ ಹೋಗಿ ಬಂದು. ಇರೋದೇ ಕರ್ರಿಗೆ, ಇಲ್ಲ ಅಂತಲ್ಲ, ಇರೋದೇ ಕರ್ಗೆ, ಅದರಲ್ಲಿ ಬೇರೆ ಊರಿಗೆ ಹೋಗಿ ಬಂದು ಇದ್ದಿದ್ದು ಕರಿತಿಮ್ಮಿ ಆಗಿದ್ದೀನಿ. ಮಕ್ಕಕ್ಕೂ ಏನಾನ ಒಂದು ಮಾಡೋಣ ಕೆಲಸ, ಇಲ್ಲಾಂದರೆ ಆಗಲ್ಲ. ನನ್ನ ನನಗೆ ನೋಡ್ಕೊಕ್ಕಾಗ್ತಿಲ್ಲ. ಇವಾಗ ಏನಾನ ನನ್ನ ಮಕ್ಕಕ್ಕೆ ಏನಾನ ಹಚ್ಚಿದಾಗ ನನ್ನ ಮಗ ಎದ್ದೇಳಬೇಕು, ಒಂದು ಮೈಲಿ ಓಡೈತಾನೆ ಇವಳು ಯಾವಳು ಕರ್ತೀನಿ ಅಂತ. ಲಬ್ಬರ್ ಎಲ್ಲೈತಪ್ಪ, ತಲೆಗಿಲೆ ಬಾಚಲ್ಲ. ಇವಾಗ ಫಸ್ಟ್ ಮನೆ ಕೆಲಸ ಮಾಡ್ಕೊತೀನಿ, ಎಣ್ಣೆ ಹಚ್ಕೊಂಡು ನೆಕ್ಸ್ಟ್ ಕೆಲಸ ನೋಡೋಣ. ಕ್ಲೋಸಪ್ಪಲ್ಲಿ ನೋಡಬೇಡ್ರಿ, ಭಯವಾಗುತ್ತೆ. ನನ್ನ ನೋಡಿ ಏನು ಇವಳು ಕಣ್ಣಿಷ್ಟು ದಪ್ಪ ಬಿಟ್ಕೊಂಡು ಅವಳೆ ಗುಡ್ಡಿ ಅಂತ. ನನ್ನ ಕಣ್ಣು ನಮ್ಮ ಅಪ್ಪನ ಥರ. ಮೊಬೈಲಲ್ಲಿ ಯಾಮಾರ್ಬೇಡ್ರಿ, ಸ್ವಲ್ಪ ಬೆಳ ಬೆಳಕು ಕಾಣಿಸ್ತೀನೇನೋ, ಇರೋದು ಕರ್ಗೆ ನಾನು. ಇದು ಯಾವುದೋ ಮೊಬೈಲ್ ಸ್ವಲ್ಪ ಬೆಳಕು ತೋರಿಸ್ತಿದ್ದೆ ಅಷ್ಟೇ. ಹಾಂ ರೆಡಿ. ಎಣ್ಣೆ ಹಚ್ಕೊಂಡಿದ್ದು ಇದಕ್ಕೆ ಬೇರೆ ಕೆಲಸ ನೋಡ್ಕೊಳ್ಳೋಣ. ಈ ಗಾಳಿ ಬೋ ಬಲೆ ಮೋಸ ಮಾಡ್ತೈತೆ ಫ್ರೆಂಡ್ಸ್, ನನಗೆ ತುಂಬ ಬೇಜಾರಾಗೈತೆ. ಮೊನ್ನೆ ಎರಡು ಸಾವಿರದ ನೂರು ರೂಪಾಯಿ ಹೋದ್ರೆ ಹೋಯ್ತಿತ್ತು, ಹೆಂಗ ಇಕ್ಕೊಂಡಿದ್ರೆ ಆಗ್ತಿತ್ತು. ಅವಾಗ ಹೋಗಿ ದಂಡ ಬಡ್ದ್ಬಿಟ್ಟು ತಗೊಂಬಂದೆ ಫ್ಯಾನ್ನ, ನಮ್ಮ ಅಮ್ಮಂಗೆ ಪಾಪ ಶೆಕೆ ಅಂತ. ಇವಾಗ ನೋಡಿದ್ರೆ ಬೀಸಿದ ಮೇಲೆ ಬಿಸಿ, ಬೀಸಿದ ಮೇಲೆ ಬಾಕ್ಸಿ ಭಾಳ ಕಿಟಕಿ ಎಲ್ಲ ಹಾಕೊಳಂಗಾಗೈತೆ, ಗಾಳಿ ಅಷ್ಟು ಬೀಸ್ತೈತೆ. ಇದೇ ಬೀಸದೆ ಮೊನ್ನೆ ಬೀಸಿದ್ರೆ ಆ ಫ್ಯಾನ್ ತರಲಾರ್ದೆ ಆ ದುಡ್ಡನ್ನು ಮಿಕ್ಕಿರೋದು. ಇವಾಗಲೇ ದುಡ್ಡಿಲ್ಲ ಅಂತ ಬಡ್ಕೊಂತ ಇದ್ದೀನಿ. ಇದು ನಮ್ಮ ಪರಿಸ್ಥಿತಿ, ಏನು ಮಾಡೋಣ. ಈ ಗಾಳಿನೋ ಹಿಂಗೆ ಕಾಯಿ ಕೊಡ್ತೈತೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಅಡುಗೆ ಮನೆಲ್ಲ ಗಂದ್ರಗೋಲ ಆಗಿದೆ. ಇದು ಸಾಲದು ಅಂದ್ಬಿಟ್ಟು ನನ್ನ ಮಗ ಇದೊಂದು ಬೇರೆ ಮನೆಗೆಲ್ಲ ಕಿತ್ತಿ ಮಾಡಿ ಬಿಸಾಕಿ ಅಂತ ಜೈ ಅನ್ಸ್ಬಿಟ್ಟವನೆ. ಫಸ್ಟ್ ಹೊರಗಡೆ ಹೋಗ್ಬೇಕು, ಫಸ್ಟ್ ಅಡುಗೆ ಮನೆ ಕೆಲಸ ಮುಗಿಸ್ಕೊಂಡು ಬೇರೆ ಕೆಲಸ ಮಾಡ್ತೀನಿ. ಇವತ್ತು ಸಾಕಾಗೋಗೈತೆ. ಅಲ್ಲಿ ಆ ರೂಮಿಂದ ಮಾಡ್ಕೊಂಬರತ್ತಿಗೆ ಎಲ್ಲ ರೂಮಿಂದ ಕಿತ್ತಾಕ್ತಾನೆ ಅವತ್ತು. ಇದಕ್ಕೆ ಇವತ್ತಿಂದ ಇಲ್ಲಿಂದ ಕ್ಲೀನ್ ಮಾಡ್ಕೊಂಡು ಹೋಗ್ತೀನಿ. ನೋಡೋಣ ಅದು ಹೆಂಗೆ ಕಿತ್ತಾಕ್ತಾನಂತ. ನೋಡಿ ಫ್ರೆಂಡ್ಸ್, ಮಾಡೋದೊಂದೊಂದಲ್ಲ. ನಾನು ಮೊನ್ನೆ ಮೀನಿಗೆ ಜಾಸ್ತಿ ಎಣ್ಣೆ ಹಾಕ್ಬಿಟ್ಟು ಇಷ್ಟು ಎಣ್ಣೆ ಉಳಿತು, ಇದು ಯಾರು ಅಡುಗೆಗೆ ಹಾಕ್ಬೇಡ ಅಂತ ನಮ್ಮಮ್ಮ. ನಮ್ಮಮ್ಮ ಚಿಕನ್ ಮಟನ್ ಮೊಟ್ಟೆ ಏನು ತಿನ್ನಲ್ಲ, ಅದಕ್ಕೋಸ್ಕರನೇ ಇವಾಗ ಇಷ್ಟು ಎಣ್ಣೆ ಚೆಲ್ಲಬೇಕು. ಇನ್ನು ಯಾವಾಗ ತಗೊಂಬರೋದು ಮೀನು ಸಾರ್ಗೀರಿಗೆ ಹಾಕ್ಬೇಡ ಅಂತ ಬೈತೈತೆ. ಇಷ್ಟು ಎಣ್ಣೆ ಚೆಲ್ಲಬೇಕು ಇಷ್ಟು ರೇಟಾಗೆ. ನಮ್ಮಮ್ಮ ಮಾಡೋ ಕೆಲಸ ಒಂದಲ್ಲ ಎರಡಲ್ಲ, ಅದ್ರಿಗಿಂತ ಡಬಲ್ ಡಬಲ್ ಕೆಲಸ ಮಾಡೋದು ನಾನು ಒಂದಲ್ಲ ಎರಡಲ್ಲ. ಅಡುಗೆ ಮನೆ ಟಕ್ ಟಕ್ ಅಂತ ಕ್ಲೀನ್ ಮಾಡಿಬಿಟ್ಟು ಆಮೇಲೆ ನಿಮ್ಗೆ ಸಿಗ್ತೀನಿ. ನೋಡಿ, ಎಲ್ಲ ಸಾಲದು ಅಂತ ಎರಡು ಮುದ್ದೆ ಹಿಟ್ಟು ಮುಕ್ಕೈತೆ. ನಾನೇನು ತಿನ್ನಕ್ಕೆ ಹೋಗಲ್ಲ ಇವಾಗ, ಎಲ್ಲ ಎತ್ತಿಕ್ಕಿ ಮುಸ್ರೆಗೆ ಹಾಕೋದಷ್ಟೇ. ಕಸ ತಿನ್ಕೊಂತಾರೆ, ರಾತ್ರಿ ಮಾಡಿರೋದು ಹಂಗೆ ಬಿದ್ದೈತೆ. ಈ ಬಿಸಿಲಿಗೆ ಊಟನೇ ಸೇರಲ್ಲ ನನಗೆ, ಮನೆಯವ್ರು ಯಾರು ಉಣ್ಣಲ್ಲ, ಮಾಡಿದ್ದೆಲ್ಲ ಹಂಗೆ ಹಂಗೆ ಇರ್ತೈತೆ. ಹಸಿಗೆ ಹೊಟ್ಟೆ ತುಂಬ್ತದೆ ಅಷ್ಟೇ. ಫ್ರೆಂಡ್ಸ್, ಮನೆ ಕೆಲಸ ಎಲ್ಲ ಮುಗೀತು, ಪಾತ್ರೆ ಎಲ್ಲ ತೊಳೆದೆ. ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಇವಾಗ ಹಾಲು ಕಾಯ್ಸಕ್ಕೆ ಇಕ್ಕಿದ್ದೀನಿ. ಹಾಲು ಕಾದಂಗೂ ಆಯ್ತದೆ, ಅದ್ರ ಮೇಲೆ ಕೆನೆ ಬಂದಂಗೂ ಇರ್ತೈತೆ ಅಂತ. ಪಾತ್ರೆ ತೊಳೆದು ಸೆಕೆ ನೀರು ನೀರು ಸ್ವಲ್ಪ ಚಲ್ಕೊಂಡ್ರೆ ಮಕ್ಕದ ಮೇಲೆ ಚೆನ್ನಾಗಿರುತ್ತೆ ಅಂತ, ಇಲ್ಲಾಂದ್ರೆ ಮಕ್ಕ ಉರಿತಾ ಇರ್ತೈತೆ. ಫ್ರೆಂಡ್ಸ್, ಇವಾಗ ಇದ್ರ ಕೆನೆ ಇರುತ್ತಲ್ವ, ಇದ್ರ ಕೆನೆಗೆ ಸ್ವಲ್ಪ ಜೇನುತುಪ್ಪ ಹಾಕೊಂಡು ಹಚ್ಕೊಂತೀನಿ ಮಕ್ಕಕ್ಕೆ ತುಂಬ ಚೆನ್ನಾಗಿರುತ್ತೆ. ಅವಾಗ ಅವಾಗ ಟ್ರೈ ಮಾಡೋರು ಕೂಡ ಚೆನ್ನಾಗಿರುತ್ತೆ. ಇದು ಒಂದೇ ಅಂತಲ್ಲ, ಎಲ್ಲದ್ರಾಗೂ ಟ್ರೈ ಮಾಡ್ತಿರೋದು. ಹಾಲು ಸ್ವಲ್ಪ ಅರಿಶಿನ ನಂಗೆ ಸ್ವಲ್ಪ ಆಗೋದಿಲ್ಲ ಜಾಸ್ತಿ ಹಾಕೊಂಡ್ರೆ, ಒಂದು ಚಿಟಿಕೆ ಅರಿಶಿನ ಮತ್ತು ನಿಂಬೆಹಣ್ಣು ಜೇನುತುಪ್ಪ ಹಚ್ಕೊಂಡು ಹಚ್ಕೊತಾ ಇರ್ತೀನಿ. ಅಷ್ಟೆಲ್ಲ ಹಚ್ಕೊಂಡ್ರೇ ಇಷ್ಟಿಗಿದ್ದೀನಿ, ಏನು ಹಚ್ಕೊಂಡ್ಲಾರ್ದೆ ಹೋದರೆ ನೋಡೋಕ್ಕೆ ಆಗಲ್ಲ ನನ್ನನ್ನು. ಹತ್ರದಿಂದ ನೋಡಿದ್ರೆ ಭಯ ಬೀಳ್ತಾರೆ, ಅಷ್ಟು ಖರಾಬಾಗಿ ಕಾಣಿಸ್ತಾ ಇರ್ತೀನಿ. ಅದಕ್ಕೆ ಇವತ್ತು ಹಾಲಿನ ಕೆನೆಗೆ ಜೇನುತುಪ್ಪ ಹಚ್ಚಿ ಸ್ವಲ್ಪ ಹಚ್ಕೊಳ್ಳೋಣ ಅಂತ. ಇದನ್ನೆಲ್ಲ ಬೇಯಲಿ ಹಾಲು. ಅಷ್ಟೊತ್ತಿಗೆ ಒಂದು ಜ್ಯೂಸ್ ರೆಡಿ ಮಾಡ್ಕೊತೀನಿ. ಸಬ್ಜಿ ಸೀಡ್ಸ್ ನೆನೆಗೆ ಹಾಕಿದ್ದೆ ಫ್ರಿಜ್ಜಲ್ಲಿ, ಚೆನ್ನಾಗಿ ನೆನ್ಕೊಂಡು ಕೂತ್ಕೊಂಡು ಅವಳು ಇಬ್ಬರು ನೀರು ಮತ್ತು ಸಬ್ಜಿ ಸೀಡ್ಸ್ ಅವೆರಡು ಜೊತೆ ಜ್ಯೂಸ್ ಮಾಡ್ಕೊಂಡು ಅದಾದಮೇಲೆ ಟಕ್ ಟಕ್ ಅಂತ ಕುಡಿದು ರೆಡಿ ಮಾಡ್ಕೊಳ್ಳೋದೆ.
ಫ್ರೆಂಡ್ಸ್, ನಿನ್ನೆ ನೆನೆ ಹಾಕಿರೋದು ಕುಡಿಯೋಣ ಅಂತ ಟೈಮೇ ಸಿಕ್ಕಿಲ್ಲ, ಇವತ್ತು ಕುಡಿತಿದ್ದೀನಿ. ಹಂಗೆ ನೀರು ತಗೊಂತೀನಿ ಫ್ರಿಜ್ಜಾಗ. ನಿನ್ನೆ ಎಲ್ಲ ಫ್ರಿಜ್ಜು ಕ್ಲೀನ್ ಮಾಡಿ ಇಟ್ಬಿಟ್ಟಿದ್ದೀನಿ, ಪಳ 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 ಅಂತ ಹೊಳಿತೈತೆ. ಆದರೆ ನಂತರನೇ ಕರ್ಕಿ ಕರಿ ಫ್ರಿಜ್ಜು ನಮ್ಮದು. ಈಗ ನೆಕ್ಸ್ಟ್ ಸ್ವಲ್ಪ ನಿಂಬೆಹಣ್ಣು ಹಾಕಿ, ಕೋಲ್ಡ್ ನೀರು ಹಾಕಿ, ಸಬ್ಜಾ ಸೀಡ್ಸ್ ಹಾಕಿ ಜ್ಯೂಸ್ ಮಾಡ್ಕೊಂಡು ಬೆಲ್ಲ ಹಾಕ್ಕೊಂತೀನಿ. ಸಕ್ಕರೆ ಹಾಕೊಳ್ಳಲ್ಲ, ಜ್ಯೂಸ್ ಮಾಡ್ಕೊಂಡು ಕುಡ್ದ್ಬಿಡೋದು, ಆಮೇಲೆ ಬೇರೆ ಕೆಲಸ. ಜ್ಯೂಸ್ ರೆಡಿ ಫ್ರೆಂಡ್ಸ್. ನಿಂಬೆಹಣ್ಣು, ಸಾರಿ ಸುಳ್ಳೆ ಸುಳ್ಳೆ ಬೆಳೆದು ನಿಜ ಹೇಳ್ತಿದ್ದೀನಿ, ಸಕ್ಕರೆ ಹಾಕೊಂಡೆ. ಬೆಲ್ಲ ಕುಟ್ಟಷ್ಟು ಟೈಮ್ ಇಲ್ಲ. ಬನ್ನಿ ಫ್ರೆಂಡ್ಸ್, ನಿಮ್ಗೆ ತೋರಿಸ್ತೀನಿ ಯಾಕಂತ. ನೀವೇ ಹೇಳ್ತೀರಾ ಪಾಪ ಹೋಗ್ಲಿ ಸಕ್ಕರೆ ಹಾಕೊಂಡೆ ಕುಡಿ ಅಂತ. ನೋಡಿ ಫ್ರೆಂಡ್ಸ್, ಇಷ್ಟೆಲ್ಲ ತುಂಬಿಕ್ಕಿದ್ರೆ ಇದು ಬೆಲ್ಲ, ಇದೆಲ್ಲ ತೆಗೆದು ಜಜ್ಜಿ ಇದು ನೋಡಿ ಫ್ರೆಂಡ್ಸ್, ಅಂಗನವಾಡಿಲಿ ಕೊಟ್ಟಿದ್ದು ಸೂಪರ್ ಆಗೈತೆ ಬೆಲ್ಲ. ಈ ಥರದ ಪ್ಯಾಕೆಟ್ ಕೊಟ್ಟಿದ್ದೆ. ಇವಾಗೇನೋ ಫುಡ್ಡು ಸಪ್ಪೆ ಕೊಡ್ತಾ ಇದ್ದಾರಂತೆ. ನಿನ್ನೆ ಹೋಗಿ ಇಸ್ಕೊಂಬಂದ್ವಿ, ಒಂದು ವರ್ಷದಿಂದ ಇಸ್ಕೊಂಬಂದಿರಲಿಲ್ಲ. ಹೆಸರು ತೆಗ್ದಾಕ್ತೀನಿ ಅಂತ ಮೇಡಮ್ ಬೈತಾ ಇದ್ರು. ನಿನ್ನೆ ಹೋಗಿದ್ವಿ. ಅದಕ್ಕೆ ಏನೋ ಫುಡ್ಡು ಸಪ್ಪೆ ಬರ್ತೈತಂತೆ ಇವಾಗ, ಮೊದಲೆಲ್ಲ ಸಕ್ಕರೆ ಹಾಕಿ ಬರೋದಂತೆ. ಅದಕ್ಕೆ ಇವಾಗ ಆ ಥರದ್ದು ಕೊಟ್ಟಿದ್ದಾರೆ. ಅದೇನೋ ತಾಟಿ ಬೆಲ್ಲ ಅಂತ ಹೇಳಿದ್ರು. ತಾಟಿ ಬೆಲ್ಲ ಇದು ತಗೊಂಡೆವು ಚೆನ್ನಾಗಿದೆ ಅಂತ. ಇನ್ನೇನೋ ಬಂದಿಲ್ಲ ಅಂದರೆ ಹೆಸರು ತೆಗ್ದಾಕ್ತಿದ್ದೆ ಅಂತ. ಇನ್ನೊಂದು ಕೊಡ್ರಿ, ಇನ್ನೊಂದು ವರ್ಷ ಕೊಡ್ತಾರೆ ಅಷ್ಟೇ. ಅದಕ್ಕೆ ಹೋಗಿ ಇಸ್ಕೊಂಬರೋಣ ಅಂತ ಇಷ್ಟು ದಿನದಿಂದ ಹೋಗ್ಲಾರ್ದವಳು ಓಡ್ ಓಡ್ ಹೋಗಿ ಬಿಸಿಲಲ್ಲಿ ತಗೊಬಂದೆ. ಅದಕ್ಕೆ ಯಾರಪ್ಪ ಅದನ್ನ ತೆಗೆದು ಕುಟ್ಟಿ ಮಾಡ್ತಾರೆ, ಇದು ಪುಡಿ ಬೆಲ್ಲ ಏನಕ್ಕಾದ್ರೂ ಯೂಸ್ ಆಗುತ್ತೆ, ಯಾಕೆ ಓಪನ್ ಮಾಡಿಕ್ಕೋದು ಹಾಳು ಮಾಡೋದು ಅಂತ ಇರೋದ್ರಾಗೆ ಕುಡಿತಾ ಇದ್ದೀನಿ ನೋಡಿ. ಇದು ವೈಟ್ ಸಬ್ಜೆಕ್ಟ್ ಸೀಡ್ಸು. ಹ್ಞೂ ಕೆಲಸ ಮಾಡಿರೋದಕ್ಕೂ ಅದಕ್ಕೂ ಸಖತ್ತಾಗೈತೆ. ಮುಖಕ್ಕೆ ಹಚ್ಕೊಂಡು ಸ್ವಲ್ಪ ಕುತ್ಕೊಂಡ್ಬಿಟ್ಟು ಮುಖ ತೊಳೆದ್ಬಿಟ್ಟು ಆಮೇಲೆ ಬೇರೆ ಕೆಲಸ ಮಾಡಿದ್ರೆ ಸಾಕು. ಈ ಬಿಸಿಲಿಗೂ ಎಲ್ಲದಕ್ಕೂ ಸಖತ್ತಾಗೈತೆ. ಒಂದ್ಸರಿ ಟ್ರೈ ಮಾಡ್ಕೊಂಡು ಕುಡೀರಿ. ಊರ ಕಡೆ ಸರ್ಬತ್ ಕುಡಿತಿದ್ವಿ ನಾವು ಸಣ್ಣವರಿದ್ದಾಗ. ಸಣ್ಣವರಿದ್ದಾಗ ನಾವು ಎಸ್ ಎಲ್ ಸಿ ಮುಗಿಯೋವರೆಗೂ ಯಾವಾಗಲೂ ಸರ್ಬತ್ ಮಾಡ್ಕೊಂಡು ಕುಡಿತಿದ್ವಿ. ಸಕ್ಕರೆ, ನಿಂಬೆಹಣ್ಣು, ಏಲಕ್ಕಿ ಹಾಕೊಂಡು ಸೇಮ್ ಹಂಗೆ ಐತೆ. ಎಲ್ಲ ಅದೇ ಹಾಕಿರೋದು. ಸಬ್ಸ್ಕ್ರಿಪ್ಸ್ ಹಾಕ್ತಿರ್ಲಿಲ್ಲ, ಇವಾಗ ಹಾಕಿದ್ದೀವಿ. ಹಾಕಿದ್ದೀನಿ ಅಷ್ಟೇ. ಸಖತ್ತಾಗೈತೆ ಕುಡಿಯೋಕೆ ಮಾತ್ರ. ಡೈಲಿ ಒಂದು ಲೋಟ ಹಿಂಗೆ ಮಾಡ್ಕೊಂಡು ಕುಡಿಬೇಕು. ಫ್ರೆಂಡ್ಸ್, ಇವಾಗ ಹಾಲು ಕೆನೆ ತೊಗೊಂಡಿದ್ದೀನಿ ಚೂರೇ ಚೂರು, ಒಂದು ಚಿಕ್ಕ ಚಮಚದಷ್ಟು ಐತೆ. ಅದಕ್ಕೆ ನನಗೆ ಅರಿಶಿನ ಅಂದರೆ ಜಾಸ್ತಿ ಆಗಲ್ಲ, ಚೂರೇ ಚೂರು ಒಂದು ಚಿಟಿಕೆ ಅಷ್ಟು ಹಾಕೊಂತಿದ್ದೀನಿ ಅಷ್ಟೇ. ಬೇಕಾದವರು ಜಾಸ್ತಿ ಹಾಕೋಬೋದು, ಒಂದು ಚೂರು ಹಾಕೊಳ್ತಿದ್ದೀನಿ ಐದು ಇಲ್ವಾ ಅಂತ. ಸುಮ್ಮನೆ ಕಲರ್ಗೆ ಏನಾದಾರ ನನಗೆ ಆಗಲ್ಲ ಫ್ರೆಂಡ್ಸ್, ಜಾಸ್ತಿ ಸ್ಕಿನ್ನು ಡ್ರೈ ಥರ ಆಗ್ಬಿಡುತ್ತೆ. ಚೂರೇ ಚೂರು ಜೇನುತುಪ್ಪ ಹಾಕೊಂತ ಇದ್ದೀನಿ. ಇದೇನು ಪ್ಯೂರ್ ಇರಲ್ಲ, ಗಿಡದಲ್ಲಿ ಕಿತ್ಕೊಂಬರಂಗೆ ಮರದಲ್ಲಿ ಕಿತ್ಕೊಂಬರಂಗೆ ಇರಲ್ಲ ಇದು. ಚೆನ್ನಾಗಿ ಮಿಕ್ಸ್ ಮಿಕ್ಸ್ ಮಾಡ್ಕೊಳ್ಳೋದು, ಹಚ್ಕೊಳ್ಳೋದು ಅಷ್ಟೇ. ಮುಖಕ್ಕೊಂದೇ ಅಲ್ವಾ ಚೂರಾದರೆ ಸಾಕು ಅಂತ ಚೆನ್ನಾಗಿ ಮಿಕ್ಸ್ ಮಾಡ್ಕೊತ ಇದ್ದೀನಿ ಕೆನೆ ಕೆನೆ ಎಲ್ಲ.
ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಏನೋ ಒಂಥರ. ಆದರೆ ಮಕ್ಕಳು ಮರಿ ನೋಡಬಾರ್ದು ಅಷ್ಟೇ, ಎದ್ರುಕೊಂಡು ಓಡೋಯ್ತಾರೆ. ಇದಾದರೆ ಪರವಾಗಿಲ್ಲ, ಅಷ್ಟೊಂದೇನು ಅನಿಸಲ್ಲ. ಬರೀ ಹಸಿ ಕಡಲೆ ಹಿಟ್ಟು, ನಿಂಬೆಹಣ್ಣು, ಅರಿಶಿನ ಪುಡಿ, ಜೇನುತುಪ್ಪನ ಇಲ್ಲಾಂದರೆ ಜೇನುತುಪ್ಪ ಬೇಡ ಅಂದವರು ರೋಸ್ ವಾಟರ್ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ಹಚ್ಕೊಂಡಾಗ ಯಾರಾದರೂ ಬಂದು ಹೋದಾಗ, ಇಲ್ಲ ನಾವು ಹೊರಗಡೆ ಹೋದಾಗ ಮಾ ಹೊರಗಡೆ ಹೋಗೋದು ಮಾಡಿದ್ರೆ ನಿಜವಾಗ್ಲೂ ಎದ್ರಕೊಂಡು ಹೋಗ್ತಾರೆ. ಇದೇನು ಅಷ್ಟು ಗೊತ್ತಾಗಲ್ಲ. ಡ್ರೈ ಆದಾಗ ಮಾತ್ರ ಸ್ವಲ್ಪ ಡ್ರೈ ಅನಿಸುತ್ತೆ. ಅರ್ದಾಗ ನಾನು ಜಾಸ್ತಿ ಅರಿಶಿನ ಹಚ್ಕೊಂಡಿಲ್ಲ, ನೋಡ್ಬೋದು ನೀವು. ಹತ್ತಿ ಕೊಡೋ ಹತ್ತಿ ತಗೊಂಡು ಕೂಡ ಹಚ್ಕೋಬೋದು. ಆದರೆ ಇರಬರ ಸ್ವಲ್ಪ ನೀರು ನೀರಾಗೈತೆ, ಎಲ್ಲ ನೀರು ಅದೇ ಹೇಳ್ಕೊಳತ್ತೆ. ಅದಕ್ಕೆ ಉಬ್ಬುಗೊಂದು ಬಿಟ್ಟು ಇವಾಗೇ ಬಿಳಿ ಕೂದಲು ನನಗೆ ಈ ವಯಸ್ಸಿಗೆ. ಇನ್ನು ಮೊಮ್ಮಕ್ಕಳು ನೋಡಬೇಕು, ಮಕ್ಕಳು ನೋಡಿ ಮಕ್ಳಿಗೆ ಮದುವೆ ಮಾಡಬೇಕು. ಇವಾಗಿನ ಒಂದೇ ಮಗು ನನಗೆ, ಸ್ಕೂಲ್ಗೆ ಹಾಕಬೇಕು, ಎಷ್ಟೆಲ್ಲ ಕೆಲಸ ಐತೆ. ಇವಾಗಲೇ ಬಿಳಿ ಕೂದಲು ಬಂದರೆ ಏನು ಮಾಡೋಣ? ಆಮೇಲೆ ಉದ್ದು ಉಬ್ಬುಗೆ ಬಿಳಿ ಕೂದಲು ಬಂದು ಹಂಗೂ ಸ್ವಲ್ಪ ಹತ್ತಿತ್ತು. ಬಿಳಿ ಕೂದಲು ಬಂದು ನಮ್ಮಮ್ಮ ಏನು ಹಿಂಗೆ ವಿಕಾರವಾಗೋಳೆ ಅಂತ ನನ್ನ ಮಗ ಓಡೋಬೇಡು, ಏನೋ ಮಾಡೋಕ್ಕೋಗಿ ಏನೋ. ನಿಮಗೆ ಜೋರಾಗಿ ಸ್ಕ್ರಬ್ ಮಾಡೋ ಥರ ಕಾಣಿಸ್ತಾ ಇದೆ, ನಾನು ನಿಧಾನಕ್ಕೆ ಮಾಡ್ತಾಯಿದ್ದೀನಿ, ಮಾಡಲಾ ಬೇಡ ಮಾಡಲಾ ಬೇಡ ಅಂತ. ಏನೋ ಒಂದು ಮಾಡಬೇಕು ಫ್ರೆಂಡ್ಸ್. ನಮ್ಮ ಮನೆಗೆ ದುಡ್ಡು ಕೊಡಲ್ಲ, ನಾವು ಪಾರ್ಲರ್ಗೆ ಹೋಗಲ್ಲ, ಬಡವರೆಲ್ಲ ಹೋಗೋಕ್ಕಾಗ್ತೈತೆ ಪಾರ್ಲರ್ಗೆ. ನಾವೇ ಪಾರ್ಲರ್ ಥರ ಏನಾದರೂ ಒಂದು ಮಾಡಿ ನಮ್ಮ ಮಗುಗಳಿಗೆ ದಾರಿ ತಂದ್ಕೋಬೇಕು. ಇನ್ನೊಂದು ಚೂರು ಉಳಿಸ್ಕೊಂಡಿದ್ದೀನಿ ಮೇಲೆ ಹಚ್ಚೋದಕ್ಕೆ. ಕ್ಲೋಸಪ್ಪಲ್ಲಿ ನೋಡಬೇಡಿ, ಇನ್ನೊಂದ್ಸರಿ ಹೇಳ್ತಾ ಇದ್ದೀನಿ, ಭಯ ಬೀಳಂಗಿದ್ದೀರಾ? ಹೆಂಗೂ ಹತ್ತಿಲ್ಲ ಪಾಪ. ನನ್ನ ಗಂಡ ಬೆಳಗವನೆ, ಬಿಸಿಲಿಗೆ ಹೋಗಿ ಹೋಗಿ ಕೆಂಚಗವನೆ, ಕೆಂಪಗಾಗ್ಬಿಟ್ಟಿದ್ದಾನೆ. ಆ ಯಪ್ಪನ ರೇಂಜಿಗೆ ಸ್ವಲ್ಪನಾದ್ರೂ ಬೆಳ್ಳಗಿರ್ಬೇಕಲ್ಲ ನಾನು. ಆಮೇಲೆ ಕರಿತಿ ಮೀನು ಕಟ್ಕೊಂಡೆ ಅಂತ ಒಳಗೊಳಗೆ ಫೀಲ್ ಮಾಡ್ಕೋಬಾರ್ದು. ಅದಕ್ಕೆ ಏನಾರ ಮಾಡಿ ಬೆಳಗಾಗೋಣ ಅಂತ ಇವಾಗಾದರೂ ಇಷ್ಟು ನೋಡಾಕಿದ್ದೀನಿ. ಊರಿಗೆ ಹೋಗಿದ್ದು ಒಂದು ಎರಡು ವಿಡಿಯೋ ಹಾಕಿದ್ದೀನಿ ನೋಡ್ರಿ. ಹಂಗೆ ನೋಡ್ಲಾರ್ದೇನೆ ಮ್ಯಾಲೆ ಕೇರಿಸ್ತೀರ ಮೊಬೈಲ್ನ, ಅಷ್ಟು ಖರಾಬಾಗಿದ್ದೀನಿ. ಅಲ್ಲಿ ಬಿಸಿಲು ಜಾಸ್ತಿ, ಮಕ ಮಕ ಥರನೇ ಇರಲ್ಲ, ಅಂದರೆ ಡ್ರೈ ಆಗಿರುತ್ತೆ ಅಂತ. ಫ್ರೆಂಡ್ಸ್ ಇವಾಗ ನೋಡಿ ಮಖ ತೊಳ್ಕೊಂಬಂದೆ. ಇವಾಗ ತಣ್ಣೀರಲ್ಲಿ ಮಖ ತೊಳೆದಿದ್ದೀನಿ, ಸೋಪೇನೋ ಹಾಕಿಲ್ಲ, ಒಂಥರ ಶೈನಿಂಗ್ ಚೆನ್ನಾಗಿ ಉಳಿತಾ ಇದೆ. ಮತ್ತು ಸ್ಕಿನ್ ಕೂಡ ತುಂಬ ಸಾಫ್ಟ್ ಆಗಿರುತ್ತೆ. ಇದನ್ನು ವಾರದಲ್ಲಿ ಒಂದು ಎರಡು ಮೂರು ಸಾರಿ ಟ್ರೈ ಮಾಡ್ಬೋದು. ನನ್ನ ಕರ್ಕೆ ಕರ್ಕೆ ಅಂತ ಇದ್ರಲ್ಲ, ಇವಾಗೆಲ್ಲ ಕೆಂಚಗಾಗ್ಬಿಟ್ಟಿದ್ದೀನಿ. ನನ್ನ ಗಂಡ ಬರಲಿ ಹೇಳ್ತೀನಿ ನೋಡು ನಾನು ಕೆಂಚಗಾಗಿದ್ದೀನಿ ಅಂತ. ಸುಮ್ಮನೆ ತಮಾಷೆ ಮಾಡಿದೆ ಅಷ್ಟೇ. ಆದರೂ ತುಂಬ ಚೆನ್ನಾಗಿದೆ, ಒಂಥರ ಕೆಂಚು ಕೆಂಚಗೆ ಚೆನ್ನಾಗಿದೆ. ಟ್ರೈ ಮಾಡ್ಬೇಕು ಇನ್ನು ಮುಂದೆ. ಹಾಲಿನ ಕೆನೆ ನನಗೆ ಸೆಟ್ ಆಗುತ್ತೆ, ಅದಕ್ಕೆ ನಾನು ಹಾಕೊಂಡಿದ್ದೆ ಅಷ್ಟೇ. ಯಾರಿಗಾದ್ರೂ ಸೆಟ್ ಆದರೆ ಹಾಕೊಳ್ಳಿ. ತುಂಬ ಆಯಿಲ್ ಸ್ಕಿನ್ ಇದೆ ಅಂದರೆ ಅದಕ್ಕೆ ನೀವೇನಾದರೂ ಅಕ್ಕಿ ಹಿಟ್ಟು ಇಲ್ಲಾಂದರೆ ಯಾವುದಪ್ಪ ಬೇರೆ ಹಿಟ್ಟು ಯಾವುದಾದ್ರೂ ಹಾಕೊಂಡು ಮಿಕ್ಸ್ ಮಾಡ್ಕೊಂಡು ಹಾಕೊಳ್ಳಿ, ಚೆನ್ನಾಗಿರುತ್ತೆ.
ಹಾಂ, ಕೆಂಜಗಿದ್ದೀನಿ, ಪರವಾಗಿಲ್ಲ. ಇವಾಗೇನು ಹಾಕಲ್ಲ ನಾನು, ಅಡುಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಇನ್ನು ಇದೇ ಮಾತಾಡ್ಕೊಂಡು ಕೂತ್ಕೊಂಡ್ರೆ ಆಗಲ್ಲ. ಗೌಡ ಮಲಗಿದ್ದಾನೆ, ಇನ್ನು ಎದ್ದಿಲ್ಲ, ಬಕ್ ಬರಲಿ ಮಲ್ಕೊಂಡವನೆ. ಈಗ ಹೋಗ್ಬಿಟ್ಟು ಅಡುಗೆ ಸ್ಟಾರ್ಟ್ ಮಾಡಬೇಕು. ಏನಾದರೂ ಮಾಡಿ. ಆವಾಗಲೇ ಎರಡು ಗಂಟೆ ಆಗಿ ಬಂತು. ಅಡುಗೆಗೆ ಇಕ್ಬೇಕು. ನುಗ್ಗೆಕಾಯಿ ಒಂದು ಮಣ ಬಿದ್ದವೆ, ಅದ್ರಾಗೆ ಸಾರೇನ ಮಾಡಾಕ್ತೀನಿ, ಇಲ್ಲ ಗೊಜ್ಜು ಮಾಡಾಕ್ತೀನಿ, ಚೆನ್ನಾಗಿರುತ್ತೆ. ನುಗ್ಗೆ ಸೊಪ್ಪು ನುಗ್ಗೆ ಸಾರು, ನುಗ್ಗೆ ಸೊಪ್ಪು ನುಗ್ಗೆ ಸಾರು ಇದೇ ಆಗೋಗೈತೆ ನಮ್ಮ ಮನೇಲಿ. ತೆಗೆದು ಮೊದಲು ಖಾಲಿ ಮಾಡಿಬಿಟ್ಟು ಬೇರೆ ಏನಾರ ಮಾಡ್ಕೋಬೇಕು. ಈ ಶೆಕೆಗೆ ಮಾಡ್ಕೊಂತೀನಿ ಮಾಡ್ಕೊಂತೀನಿ ಸಾಕಾಗೋಗ್ತೈತೆ. ಬ್ಯಾಗ್ ಬಿಚ್ಚಬೇಕಂದ್ರೇ ಕೋಪ ಬರ್ತೈತೆ ನನಗೆ. ನೋಡಿ ಇವೆಲ್ಲ ನುಗ್ಗೆಕಾಯಿ ನೋಡಿ, ಊರಿಗೆ ಹೋಗಿ ಬಂದು ಎಷ್ಟು ದಿನ ಆಯಿತು, ಆದರೂ ಇನ್ನು ಇಷ್ಟು ಮಿಕ್ಕವೆ ನುಗ್ಗೆಕಾಯಿಗಳು. ಎಲ್ಲರಿಗೂ ಕೊಟ್ಟು ಇನ್ನೂ ಇಲ್ಲಿವರೆಗೂ ಇದ್ವು, ಅರ್ಧ ಬ್ಯಾಗ್ ಇದ್ವು. ಎಲ್ಲರಿಗೂ ಕೊಟ್ಟು ಕೊಟ್ಟು ಅಕ್ಕಪಕ್ಕದವ್ರಿಗೆ ಇಷ್ಟು ಮಿಕ್ಕವೆ. ಎಲ್ಲರಿಗೂ ಹತ್ತೆರಡು ಹತ್ತೆರಡು ಕೊಟ್ಟಿದ್ದೀವಿ, ಕಮ್ಮಿ ಏನು ಕೊಟ್ಟಿಲ್ಲ, ಆದರೂ ಕೂಡ ಇಷ್ಟು ಮಿಕ್ಕವೆ. ಇದ್ರಾಗ ಒಂದೆರಡು ದಿನ ಸಾಂಬಾರು ಇಲ್ಲಾಂದ್ರೆ ಗೊಜ್ಜು ಮಾಡಿಬಿಟ್ಟು ಉಳ್ದಿರೋದು ಉಪ್ಪಿನಕಾಯಿನೋ ಉಪ್ಪಿನಕಾಯಿ ಹಾಕ್ತೀನಿ ಟೈಮ್ ಇದ್ದರೆ, ಇಲ್ಲಾಂದ್ರೆ ಯಾರಿಗಾದ್ರೂ ಎತ್ತಿ ಕೊಡ್ತಾ ಇರ್ತೀನಿ ಅಷ್ಟೇ ನಾನು ತಲೆ ಕೆಟ್ಟರೆ. ಸಾಕಾಗೋಗ್ತೈತೆ. ಈಟು ಬೇರೆ ಬಿಸಿಲು, ಎಲ್ಲರೂ ಕೆಲ್ಸಕ್ಕೆ ಹೋಗೋರೆ ಪಾಪ. ಎತ್ತಿ ಬೇರೆ ಯಾರಿಗಾನ ಕೊಡ್ತೀನಿ, ಇಲ್ಲ ಉಪ್ಪಿನಕಾಯಿ ಹಾಕ್ತೀನಿ ಅಷ್ಟೇ. ಫ್ರೆಂಡ್ಸ್, ನಾನು ಸಿಂಪಲಾಗಿ ಸಾಂಬಾರು ಮಾಡ್ಕೊತಾ ಇದ್ದೀನಿ. ಎಣ್ಣೆ ಹಾಕ್ಕೊಂಡು ಜೀರಿಗೆ, ಸಾಸಿವೆ, ಒಣಮೆಣ್ಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡ್ರೆ ಸಾಂಬಾರಲ್ಲಿ ಅಲ್ಲಲ್ಲಿ ಸಿಕ್ಕರೆ ಸೂಪರಾಗಿರುತ್ತೆ. ಟೊಮೆಟೊ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಇದು ಕೂಡ ಅಲ್ಲಲ್ಲಿ ಸಿಕ್ಕಿದ್ರೆ ತುಂಬ ಚೆನ್ನಾಗಿರುತ್ತೆ. ನಾನು ರು ಬೇಳೆ ಕೂಡ ಹಾಕಿದ್ದೀನಿ. ಸ್ವಲ್ಪ ಒಗ್ಗರಣೆಗೆ ನಾನು ಕರ್ಬೇವು ಸೊಪ್ಪು ಹಾಕೋದು ಮರ್ತೋದೆ. ಇವಾಗ ಕರ್ಬೇವು ಸೊಪ್ಪು ಹಾಕ್ಕೊಂಡು ಅರಿಶಿನ ಉಪ್ಪು ಹಾಕೊತಾ ಇದ್ದೀನಿ. ಅಚ್ಚ ಖಾರದ ಕಡಿ ಇದು ಸಾಂಬಾರು ಪುಡಿ. ಬೇಕಾದವರು ಅರಿಶಿನ ಪುಡಿ ಹಾಕಿದ್ಮೇಲೆ ಅಚ್ಚ ಖಾರದ ಪುಡಿ ಹಾಕೋಬೋದು. ಇದು ಸಾಂಬಾರು ಪುಡಿ ಹಾಕ್ಕೊತಾ ಇದ್ದೀನಿ. ಚೆನ್ನಾಗಿ ಫ್ರೈ ಮಾಡಿಕೊಂಡು ಆಮೇಲೆ ನುಗ್ಗೆಕಾಯಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು ಕೊತ್ತಂಬರಿ ಸೊಪ್ಪು ಚೆಲ್ಕೊಂಡು ಚೆನ್ನಾಗಿ ತಿರುಗ್ಕೊಂಡು ಆದಮೇಲೆ ನಾನು ಹುಣಸೆ ಹುಳಿ ಬಿಟ್ಕೊತೀನಿ. ಹುಣಸೆ ಹುಳಿ ಬಿಟ್ಕೊಂಡು ಬೇಳೆ ಬಂದಮೇಲೆ ಆಮೇಲೆ ಬೇಳೆ ಹಾಕ್ಕೊತೀನಿ ನಾನು. ಚ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿ ಇದು. ಫ್ರೈ ಆದಮೇಲೆ ಇವಾಗ ನೋಡಿ ಚೆನ್ನಾಗಿ ಕುದೀತಾ ಇದೆ. ಚೆನ್ನಾಗಿ ಕುದಿ ಟೈಮಲ್ಲಿ ಬೇಳೆ ಹಾಕ್ಕೊತಾ ಇದ್ದೀನಿ ರುಬ್ಬಿರೋದು ಸೂಪರಾಗಿರುತ್ತೆ. ಬರ ಫ್ರೆಂಡ್ಸ್, ನಮ್ಮಮ್ಮ ಸಂಜೆ ಮೇಲೆ ಬಂದರು, ಟೀ ಕಾಯಿಸ್ಕೊಟ್ರು, ಟೀ ಕುಡಿತಾ ಇದ್ದೀನಿ. ಅವ್ರು ಟೀ ತಂದು ಕೊಡೋತ್ತಿಗೆ ಕೆನೆ ಕೆಟ್ಟೋಯ್ತು ನಂದು, ಕೆನೆ ಕೆಟ್ಟಿತ್ತು. ಗೋಕುಲ್ ಬಂದು ಹೊರಗಡೆ ಆಟ ಆಡ್ತಿದ್ದಾನೆ. ಮೇಲೆ ಹೊರಗಡೆ ಪಾರಿವಾಳ ಅದಿದು ಬರ್ತಾ ಇರ್ತವೆ, ಆಟ ಆಡ್ತಾನೆ. ಅಮ್ಮ ಕುಯ್ಯನ ಬಾ, ಅಮ್ಮ ಕುಯ್ಯನ ಬಾ ಅವನು ಅಂತಾನೆ. ಎದುರುಗಡೆ ಕೋಳಿ ಫಾರಮ್ ಐತೆ. ಕೋಳಿ ಫಾರಮ್ ಇಲ್ಲಲ್ಲ ಊರಲ್ಲಿ, ಊರಿಗೆ ಹೋಗಿದ್ವಲ್ಲ ಅಲ್ಲಿ ತಗೊಂಬಂದಿದ್ವಿ. ಎದುರುಗಡೆ ಕುಯ್ದಿದ್ವಿ ಮನೆ ಹತ್ರ ಅವ್ನು ನೋಡೋ ಥರ. ಅದಕ್ಕೋಸ್ಕರ ನಮ್ಮ ಕುಯ್ಯನ ಬಾ ಅಂತಾನೆ ಅವ್ನು. ಪಾರಿವಾಳನೋ ಬಾತ್ಕೋಳಿನೋ ಏನಾನ ಕಂಡ್ರೆ. ಫ್ರೆಂಡ್ಸ್, ಟೀ ಕುಡ್ದು ನಾನು ಕೂಡ ಮುಗಿಸ್ತೀನಿ, ಬೇರೆ ಕೆಲಸ ನೋಡ್ಕೊಂತೀನಿ. ಇನ್ನೇನಾದ್ರು ಸಾಂಬಾರೆಲ್ಲ ಮಾಡಾಕಿದ್ದೀನಿ. ಪ್ಲೀಸ್ ಯಾರಾದರೂ ಈ ಚಾನಲ್ ನೋಡ್ತಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋ ಚೆನ್ನಾಗಿ ಚೆನ್ನಾಗಿ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ನೀವು ಸಪೋರ್ಟ್ ಮಾಡದೇ ಇರಬೇಕು. ಹಂಗೆ ಕಮೆಂಟ್ ಮಾಡಿ ಕಮೆಂಟ್ ಮಾಡಿ ಕಮೆಂಟ್ ಮಾಡಿ. ಟೀ ಪೌಡ್ರ್ ಬಂದುಬಿಡುತ್ತೆ ಅಷ್ಟೇ. ಕಮೆಂಟ್ ಮಾಡಿ, ನನಗೂ ಕೂಡ ಖುಷಿ ಆಗುತ್ತೆ ಮುಂದೆ ಮಾಡೋದಕ್ಕೆ. Bye bye friends.